ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇಂದು ಶ್ರೀ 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 ಸದ್ಗುರು ಮಹಾದೇವ ತಾತರವರ ಏನು ಗದಿಗೆ ಇದೆ, ಅಲ್ಲಿಗೆ ಆಗಮಿಸಿ ಸಂಗಮದಲ್ಲಿ ಇರುವಂಥದ್ದು ಮಠಕ್ಕೆ ಆಗಮಿಸಿ ದೇವರ ಒಂದು ಆಶೀರ್ವಾದವನ್ನು ಪಡೆದು, ಸ್ವಾಮಿಯವರ ಆಶೀರ್ವಾದ ಪಡೆದು ಇವತ್ತು ಊಟನೂ ಕೂಡ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಅತ್ಯಂತ ಸಂತೋಷದ ವಿಷಯ. ಇಂಥ ಒಂದು ಪುಣ್ಯ ಸ್ಥಳಕ್ಕೆ ಆಗಮಿಸಿ ಒಂದು ಸ್ವಾಮಿಗಳ ಆಶೀರ್ವಾದ ಪಡೆಯುವಂಥದ್ದು ನಿಜವಾಗ್ಲೂ ಒಂದು ಸೌಭಾಗ್ಯ. ಇಲ್ಲಿ ಸ್ಥಳೀಯ ಏನು ಆಡಳಿತ ಇದೆ ಮಂಡಳಿ ಅವ್ರಿಗೂ ಮತ್ತು ಇಲ್ಲಿ ಸ್ಥಳೀಯರು ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಬರ್ತಾ ಇರ್ತೀವಿ. ನಮ್ಮ ನಂಜನಗೂಡು ಇಡೀ ಕ್ಷೇತ್ರ ಭಾಳ ಹತ್ತಿರದ್ದು ಮೈಸೂರು ಅರಮನೆಗೆ ಪದೇ ಪದೇ ಬರ್ತಾ ಇರ್ತೀವಿ. ನಿಮ್ಮದು ಬೆಂಬಲ ಮತ್ತು ಸಹಕಾರ ಸದಾ ಇರಲಿ ಅಂತ ವಿನಂತಿ ಮಾಡ್ತಾ, ಅವರು ಊಟನೂ ಕೂಡ ವ್ಯವಸ್ಥೆಯನ್ನು ಮಾಡಿದರು. ಇಡೀ ನಮ್ಮ ತಂಡಕ್ಕೆ, ಪಕ್ಷದ ಎಲ್ಲ ಮುಖಂಡರಿಗೆ, ಕಾರ್ಯಕರ್ತರಿಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಅವರೆಲ್ಲರ ಪರವಾಗಿ ಸು ಸಲ್ಲಿಸುತ್ತೇನೆ.
ಮೈಸೂರು ಲೋಕಸಭಾ ಸಂಸದರಾದಂಥ ನಮ್ಮ ನೆಚ್ಚಿನ ನಾಯಕರಾದಂಥ ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರು ಇವತ್ತು ನಂಜನಗೂಡಲ್ಲಿ ಇಡೀ ಕ್ಷೇತ್ರದಲ್ಲೇ ಇವತ್ತು ಬಿ ಜೆ ಪಿ ಪಕ್ಷದ ನೋಂದಣಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಬೆಳಗ್ಗೆಯಿಂದ ಚಾಮಲಾಪುರ ಉಂಡಿ, ಅಶೋಕ್ಪುರಮು, ರಾಜಾಜಿ ಕಾಲೋನಿ, ಶ್ರೀರಾಮ್ಪುರ, ಶಂಕರಪುರ, ಹೆಗ್ಡಳ್ಳಿ, ಹುಲ್ಲಳ್ಳಿ ಮತ್ತು ಇವತ್ತು ಕೊನೆಗೆ ತಾತನ ಗದ್ಗೆಯಲ್ಲಿ ಇವತ್ತು ಬಂದು ಇವತ್ತು ಅವ್ರು ಊಟ ಮಾಡಿಕೊಂಡು ಇಲ್ಲೆಲ್ಲರಿಗೂ ಕೂಡ ಬಿ ಜೆ ಪಿ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡರಿಗೆ ತಾಕೀತು ಮಾಡಿದ್ದಾರೆ. ಅವರು ಮನವಿ ಮಾಡ್ಕೊಂಡಿದ್ದಾರೆ. ಈ ನೋಂದಣಿ ಕಾರ್ಯಕ್ರಮನ ಭಾಳ ಯಶಸ್ವಿಯಾಗಿ ನಾವು ನಂಜನಗೂಡಲ್ಲಿ ಮಾಡಬೇಕು ಅಂತಕ್ಕಂಥದ್ದನ್ನು ವಿಚಾರ ಹೇಳಿದ್ದಾರೆ. ನಾನು ತಮ್ಮ ಮಾಧ್ಯಮದ ಮುಖಾಂತರನೂ ಕೂಡ ತಿಳಿಸ್ತೀನಿ. ನಾನು ಈ ಬಾರಿ ಅವರು ಹೇಳ್ದಂಗೆ ನಾವು ನಂಜನಗೂಡಲ್ಲಿ ಈ ಸದಸ್ಯತ್ವದ ಏನು ಅಭಿಯಾನದ ಕಾರ್ಯಕ್ರಮನ ನಾವು ಹಮ್ಮಿಕೊಂಡಿದ್ದೀವಿ. ಭಾಳ ಯಶಸ್ವಿಯಾಗಿ ನಾವು ಇದನ್ನು ಜಾರಿಗೆ ತರೋಂಥ ಪ್ರಯತ್ನ ನಾವು ಕೂಡ ಮಾಡ್ತೀವಿ. ನಮ್ಮ ಜೊತೆ ನಮ್ಮ ನಾಯಕರಾದಂಥ ಮಂಜು ಪಟೇಲು, ಚಿಕ್ಕರಂಗ ನಾಯಕರು, ಸೋಮಣ್ಣ, ರಜಾಕು ಮತ್ತು ಶಿವಣ್ಣ, ಮತ್ತು ನಮ್ಮ ಹೆಗ್ಗಳ್ಳಿ ಶಿವಣ್ಣವರು ಎಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ.